ಸಿನಿಮಾ ಟೈಟಲ್ ನೋಡ್ತಾ ಇದ್ದೀರಾ, ನಾ ನಿನ್ನ ಬಿಡಲಾರೆ. ಇದ್ರಲ್ಲೇ ಗೊತ್ತಾಗುತ್ತೆ ಸಿನಿಮಾದಲ್ಲಿ ಏನೋ ಇದೆ ಅಂತ ಹೇಳಿ. ನಾವೇನು ಹೇಳೋದೇ ಬೇಡ, ಸಿನಿಮಾದಲ್ಲಿ ಏನೋ ಇದೆ ಅಂತ ಗೊತ್ತಾಗುತ್ತೆ. ಮೇನ್ಲಿ ಈ ಸಿನಿಮಾ ಒಪ್ಕೊಳ್ಳೋದಕ್ಕೆ ನನ್ನ ಕಾರಣ ಆ ಒಂದು ಟೈಟಲ್, because ಅದೊಂದು ದೊಡ್ಡ ಹೆಸರು ಮಾಡಿದಂತಹ ಸಿನಿಮಾ ಆ ಒಂದು ಟೈಟಲ್ ಇಂದ. ಹಾಗೆ ಸಿನಿಮಾ ಕತೆ ತುಂಬಾ ಚೆನ್ನಾಗಿದೆ, ತುಂಬಾ ಸ್ಟ್ರಾಂಗ್ ಆಗಿ ಇಟ್ಕೊಂಡಿದ್ದಾರೆ ಹೇಮಂತ್ ಸರ್ ಅವರು. ನಾನು ಸರ್ ಬಗ್ಗೆ ಕೇಳಿದ್ದೀನಿ, ಅವ್ರ ಸಿನಿಮಾ ಎಲ್ಲ ನೋಡಿ ತುಂಬಾ ಚೆನ್ನಾಗಿ ಮಾಡ್ತಾರೆ. ಸೊ ಅವ್ರ ಜೊತೆ ಕೆಲಸ ಮಾಡೋದಕ್ಕೆ ತುಂಬಾ ಇಷ್ಟಪಟ್ಟು ಈ ಸಿನಿಮಾ ಒಪ್ಕೊಂಡೆ. ಕತೆ ಬಗ್ಗೆ ಜಾಸ್ತಿ ಏನು ಹೇಳೋಕ್ಕಾಗಲ್ಲ, ಯಾಕೆಂದ್ರೆ ಸಿನಿಮಾ ಇನ್ನ ಶೂಟ್ ಮಾಡಿಲ್ಲ. ಸೊ ನಾನಂತೂ ತುಂಬಾ ಎಕ್ಸೈಟ್ ಆಗಿದ್ದೀನಿ ಈ ತರ ಸಿನಿಮಾ ಮಾಡೋದಕ್ಕೆ, because ನಾನು ಬೇರೆ ಬೇರೆ ಜಾನರಲ್ಲಿ ಕೆಲಸ ಮಾಡಿದ್ದೀನಿ, ಬಟ್ ಹಾರರ್ ಸಿನಿಮಾದಲ್ಲಿ ಕೃಷ್ಣ ಟಾಕೀಸ್ ಬಿಟ್ರೆ ಈ ಸಿನಿಮಾ ಒಪ್ಕೊಂಡಿರೋದು. ತುಂಬಾ ಥ್ರಿಲ್ಲಿಂಗ್ ಆಗಿದೆ, because ಕತೆ ಹೇಳ್ಬೇಕಾದ್ರೇನೆ ನಾನು ತುಂಬಾ ಜಾಗ ಭಯ ಪಟ್ಟಿದ್ದೀನಿ, ಅಷ್ಟು ಚೆನ್ನಾಗಿ ನರೇಟ್ ಮಾಡಿದ್ದಾರೆ. ಸೊ ಶೂಟಿಂಗ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ಪಾತ್ರದ ಬಗ್ಗೆ ಇವಾಗಲೇ ಹೇಳಿದ್ರೆ ಪಕ್ಕದಲ್ಲಿ ಡೈರೆಕ್ಟರ್ ಸರ್ ಇದ್ದಾರೆ, ಏನು ಹೇಳ್ಬೇಡಿ ಅಂತ ಹೇಳಿದ್ದಾರೆ. ಸೊ ಒಂದಂತೂ ಹೇಳ್ತೀನಿ, ತುಂಬಾ ಸಖತ್ತಾಗಿರುತ್ತೆ. ಈ ತರ ಜಾನರ್ ತುಂಬಾ ದಿನ ಆಯ್ತು, ಇವಾಗ ಬೇರೆ ಬೇರೆ ಜಾನರಲ್ಲಿ ಬರ್ತಾ ಇದೆ, ಬಟ್ ಹಾರರ್ ಸಿನಿಮಾ ನಮ್ಮ ಇಂಡಸ್ಟ್ರಿನಲ್ಲಿ ಬಂದು ತುಂಬಾ ದಿನಗಳಾಯ್ತು. ಸೊ ಅದೊಂದು ಹೇಳ್ಬಲ್ಲೆ. ನನಗೂ ತುಂಬಾ ಎಕ್ಸೈಟ್ ಆಗಿದೆ, ಯಾಕೆಂದ್ರೆ ಭಯಾನಕ ಸೀನ್ಗಳನ್ನ ಮಾಡ್ಬೇಕಾದ್ರೆ ನಾವು ತುಂಬಾ ಫನ್ ಇಂದ ತುಂಬಾ ಖುಷಿಯಿಂದ ಮಾಡ್ತೀವಿ. ಅದೇ ಸೆಟ್ ಥಿಯೇಟರ್ ನೋಡಿದಾಗ ತುಂಬಾ ಭಯ ಆಗುತ್ತೆ. ಸೊ ಅವೆಲ್ಲಾನು ಮಜಾ ಮಾಡಕ್ ಕಾಯ್ತಾ ಇದೀನಿ. So
I hope I continue to be one. I love to be a devil anyway. Yes. <laughs> Hemanth Hegde ಅವರು ನನ್ನ ತುಂಬಾ ಹಳೆಯ ಆಪ್ತರಾದಂತಹ ಅಶೋಕ್ ಖೇಣಿ ಅವರು, ಶಂಕರ್ ಅಶ್ವಥ್ ಅವ್ರ ಜೊತೆಗೆ ಇತ್ತೀಚೆಗೆ ನಾನು ತೆರೆಯನ್ನು ಹಂಚ್ಕೊಳ್ಳೋ ಒಂದು ಭಾಗ್ಯನೂ ನನಗೆ ದೊರಕಿತ್ತು. It was a pleasure to work with you, sir. ಹಾಗೆ ವೇದಿಕೆಯಲ್ಲಿ ಮೇಲಿರ್ತಕ್ಕಂತಹ ಎಲ್ಲರಿಗೂ, ಅಪೂರ್ವ ಮತ್ತು ಇಲ್ಲಿ ತನುಜ, ಆಮೇಲೆ ಸುಚೇಂದ್ರ ಪ್ರಸಾದ್ ಅವರಿದ್ದಾರೆ, ಅವರಿಗೂ ಅವ್ರ ಜೊತೆಲಿ ಈಗ ನನ್ನ ಮೊದಲನೇ ಸಿನಿಮಾ ನಾನು ಈ ಸಿನಿಮಾದಲ್ಲಿ ಭಾಗಿಯಾಗ್ತಾ ಇರೋದು. ಇವ್ರು ಏನ್ ಇವ್ರು ಹಿಂಗ್ ಮಾಡ್ಬಿಟ್ರಲ್ಲ, ನಾನು ಒಂದ್ ಸ್ವಲ್ಪ ಏನೋ ಮಾತಾಡೋಣ ಅಂತ ಅನ್ಕೊಂಡ್ರೆ ಡೆವಿಲ್ ಅಂತ ಹೇಳ್ಬಿಟ್ರು. ಈಗ ಡೆವಿಲ್ ತರನೇ ಮಾತಾಡ್ಬೇಕಾ ಅಥವಾ ಹೇಗ್ ಮಾತಾಡ್ಬೇಕು ನಾನು?
ಪಾತ್ರದ ಬಗ್ಗೆ. ಅದೇ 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 ಅದೇನೇ ಕಣ.
ಈ ಪಾತ್ರ ಒಂದು ಬ್ರಾಹ್ಮಣ ಮಹಿಳೆಯ ಪಾತ್ರ, ಒಂದು ಮಧ್ಯವಯಸ್ಕ ಬ್ರಾಹ್ಮಣ ಮಹಿಳೆಯ ಪಾತ್ರ. ಅಂಡ್ it goes back ಒಂದಷ್ಟು ಸಾಕಷ್ಟು ವರ್ಷಗಳ ಹಿಂದೆ, I think set in 80s ಏನೋ ಆ ಥರ ಒಂದು 80s ಅಲ್ಲಿ ಸೆಟ್ ಆಗಿರುವಂತಹ ನನ್ನ ಜೀವನವನ್ನ ತೋರಿಸುವಂತ ಒಂದು ಪಾತ್ರವನ್ನ ನಾನು ನಿಭಾಯಿಸ್ತಾ ಇದ್ದೀನಿ. ಅದು ಮಲೆನಾಡಲ್ಲಿ ಬ್ರಾಹ್ಮಣ ಮಹಿಳೆ ಅಂದ್ರೆ ಒಂಥರ ನನಗೆ ಮನ್ಸಿಗೆ ತುಂಬಾ ಹತ್ರವಾಗಿರುವಂಥದ್ದು. ಯಾಕಂದ್ರೆ ನಾನು ಬೆಳೆದಿರೋದೇ ಅಲ್ಲಿ, ಹೆಚ್ಚಾಗಿ ನಾನು ಬ್ರಾಹ್ಮಣರ ವಠಾರದಲ್ಲಿ ಶಿವಮೊಗ್ಗದೆಲ್ಲ ಬೆಳೆದಿರೋದ್ರಿಂದ it was very very close to my heart. ಆಮೇಲೆ ಮಲೆನಾಡು ಅಂತಿದ್ದಂಗೆ ಇನ್ನೂ ತುಂಬಾ ಖುಷಿ ಆಯ್ತು. I think I'm gonna be really gonna have fun. Are you going to join us as well?
I'm afraid of devil. I'm afraid of devil.
This one is a very lovable and a loving devil. Don't you think so?
I know you're a lovable person.
Hemant Hegde ಅವರು ತುಂಬಾ ವರ್ಷದಿಂದ, ತುಂಬಾ ವರ್ಷದ ಪರಿಚಯ ಅವರು. ಸುಮ್ಮನೆ ಹರಟೆ ಹೊಡಿತೀವಿ, ಸಿಗ್ತಾ ಇರ್ತೀವಿ, ಮಾತಾಡ್ತಾ ಇರ್ತೀವಿ, ಮನೆಗೂ ಎಲ್ಲ ಬಂದು ಹೋಗಿದ್ದಾರೆ, ಎಲ್ಲ ತರ. We been friends for long years. ಆದ್ರೆ ಮೊದಲ ಬಾರಿಗೆ ನನಗೆ ಅವ್ರ ಜೊತೆ ಕೆಲಸ ಮಾಡೋ ಅವಕಾಶ, ಅವ್ರ ಜೊತೆ ಹಾಗೂ ಅವರ ಅಡಿಯಲ್ಲಿ, ಅವರ ನಿರ್ದೇಶನದಲ್ಲಿ ನಾನು ಕೆಲಸ ಮಾಡೋ ಒಂದು ಅವಕಾಶ ಸಹ ಕೊಡ್ತಿದ್ದಾರೆ. ಅವರಿಗೂ ಸಹ ನಾನು ಧನ್ಯವಾದಗಳನ್ನ ಹೇಳ್ತಾ.
ನನಗೆ ಗೊತ್ತಿಲ್ಲ, ಅವ್ರೇನೋ ಹೇಳ್ತಾರೆ, ಇವ್ರೇನೋ ಹೇಳ್ತಾರೆ, ನೀವು ನನ್ನ ಪ್ರಶ್ನೆ ಮಾಡಿದ್ರೆ ನಾ ಇನ್ನೇನೋ ಹೇಳ್ತೀನಿ. ಒಟ್ಟಿನಲ್ಲಿ ಇಷ್ಟೇ ಹೇಳ್ತೀನಿ, ಬಹಳ ವರ್ಷಗಳಿಂದ ಹೇಮಂತ್ ಹೆಗಡೆ ಅವ್ರ ಬಗ್ಗೆ, ಅವ್ರು ಮಾಡಿರ್ತಕ್ಕಂತಹ ಕಾರ್ಯಗಳ ಬಗ್ಗೆ, ಅವ್ರು ಮಾಡಿರ್ತಕ್ಕಂತಹ ಚಿತ್ರಗಳ ಬಗ್ಗೆ ಎಲ್ಲ ಕೇಳಿದ್ದೆ. ನನ್ನ ಅದೃಷ್ಟ, ಕೆಲವೇ ದಿವಸಗಳ ಹಿಂದೆ ಅವ್ರನ್ನ ಫೋನ್ ಮೂಲಕ ಮೊದಲನೇ ಬಾರಿ ನಾನು ಭೇಟಿಯಾಗಿದ್ದು. ಅವರು ಹೇಳದಂತಹ ಒಂದೆರಡು ಸಾಲಿನ ಈ ಪಾತ್ರದ ಬಗ್ಗೆ ನಾನು ಮುಂದಕ್ಕೆ ಅಲ್ಲಿ ಬಂದಾಗಲೇ ಕೇಳ್ತೀನಿ, ನೇರವಾಗಿ ಕೇಳ್ತೀನಿ ಅಂತ ಹೇಳಿದೆ. ಹಾಗಾಗಿ ಹೆಚ್ಚು ಗೊತ್ತಿಲ್ಲ. ಆದ್ರೆ ಒಂದು ಹೇಳ್ತೀನಿ, ಒಂದು ತೂಕವಾದಂತಹ ಪೋಷಕ ಪಾತ್ರ ಇದು, ಕಥೆನ ಆಧರಿಸುವಂತಹ ಒಂದು ಪಾತ್ರ, ಪೂರ್ತಿ ಕಥೆ ಇದ್ರ ಮೇಲೆ ಆಧಾರ ಆಗಿರುತ್ತೆ, ಇದು ಜವಾಬ್ದಾರಿಯುತವಾದ ಒಂದು ಪಾತ್ರ ಅಂತ ಹೇಳಿದ್ರು. ಅವಾಗ ನಾನು ಅನ್ಕೊಂಡೆ, ನಾನ್ ನಿನ್ನ ಬಿಡಲಾರೆ ಟೈಟಲ್ ಅಂತ ಅವರು ಹೇಳಿದ್ರು. ಅವಾಗ ತಾಯಿ ಸರಸ್ವತಿ, ನಮ್ಮಪ್ಪ, ನಾನ್ ನಿನ್ನ ಬಿಡಲಾರೆ, ಯಾವಾಗ ನೀನು ನಿರ್ದಿಷ್ಟವಾಗಿ ಶ್ರದ್ಧಾಪೂರ್ವಕವಾಗಿ ನಿಷ್ಠೆಯಿಂದ ಕೆಲಸ ಮಾಡ್ತೀಯ, ನಾನು ಖಂಡಿತ ನಿನ್ನ ಬಿಡಲ್ಲ ಅಂತ ಅವನು ಹೇಳಿದ್ದಾರೆ ಅಂತ ಹೇಳ್ಕೊಂಡು ನಾವು ಒಪ್ಕೊಂಡು ಈ ಪಾತ್ರ ಮಾಡ್ತಾ ಇದ್ದೀನಿ. ಶುಭವಾಗಲಿ.
ನಿನ್ನ ಬಿಡಲಾರೆ ಅಂತ ಆಗಿದೆ. ಅವ್ರು ನನ್ನ ಬಿಟ್ಟಿಲ್ಲ, ನಾನು ಅವ್ರನ್ನ ಬಿಡಲಿಲ್ಲ. ಬಂದದ್ದು ಅದಕ್ಕಾಗಿ. ನಾನು ಇನ್ನು ಚಿತ್ರ ಮಾಡಿದ ನಂತರ ಸಹೃದಯ ಪ್ರೇಕ್ಷಕ ವರ್ಗ ಅವರು ಅದೇ ಉಚ್ಚಾರ ಮಾಡಿ ಅದನ್ನು ಅವರೇ ನಾನು ನಿನ್ನ ಬಿಡಲಾರೆ ಅಂತ ಕೈ ಹಿಡಿದು ನಡೆಸಲಿ ಅಂತ ಹರಸ್ತೀನಿ. ಒಳ್ಳೆಯದಾಗಲಿ.
2 months I don't visit it. ಯಾಕೆಂದರೆ ಹೆತ್ತವ್ರಿಗೆ ಹೆಗ್ಣ ಮುದ್ದು. ಸ್ಕ್ರಿಪ್ಟ್ ಮಾಡಿದಾಗ ಎಲ್ಲ ಚೆನ್ನಾಗಿರುತ್ತೆ. 2 ತಿಂಗಳಾದ್ಮೇಲೆ ಅದ್ರಲ್ಲಿ ಓರೆ ಕೋರೆ, ಓ ಏನೋ ಇದು ಸರಿ ಇಲ್ಲ, ಏನೋ ಇದು ಸರಿ ಇಲ್ಲ ಅಂತ ಹೇಳಿ ಅನ್ಸಕ್ಕೆ ಶುರು ಆಗುತ್ತೆ. ಆಮೇಲೆ ಈ OTT ಪ್ಲಾಟ್ಫಾರ್ಮಲ್ಲಿ ಇವಾಗ ಏನಾಗಿದೆ, there is a flood of murder mysteries. ಸಿಕ್ಕಾಪಟ್ಟೆ ಜನ ಮರ್ಡರ್ ಮಿಸ್ಟ್ರಿಗಳು ಮಾಡ್ತಾ ಇದ್ದಾರೆ. ಅದಕ್ಕೇನಂತ ನಾವೆಲ್ಟಿ ವ್ಯಾಲ್ಯೂ ಇಲ್ಲ ಅನ್ನಿಸ್ತು. ಆವಾಗ ಯಾಕೆ ಒಂದು ಕನ್ನಡದಲ್ಲಿ ತುಂಬ ದಿವಸ ಆಯಿತು ಒಂದು ಒಳ್ಳೆ ಚಿಲ್ಲಿಂಗ್ ಹಾರರ್ ಸಿನಿಮಾ, ಅಂದರೆ ಸುಮ್ಮನೆ ಈ ರೆಗ್ಯುಲರ್ ಹಾರರ್ ಪ್ಯಾಟರ್ನ್ ಬಿಟ್ಟು ತುಂಬ ಒಂದು ವಿಭಿನ್ನವಾದ ಅನುಭವ ಕೊಡುವಂಥ ಒಂದು ಹಾರರ್ ಫಿಲ್ಮ್ ಮಾಡಬೇಕು ಅಂತ ಅನ್ಸಿದ್ರಿಂದ ಇದು ಹುಟ್ಟಿದ್ದು. ಮೊದಲು ಇದಕ್ಕೆ ನಾನಿನ್ನ ಬಿಡಲಾರೆ ಅನ್ನೋ ಟೈಟ್ಲ್ ಇರಲಿಲ್ಲ. ಕತೆ ಮಾಡ್ತಾ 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 ಇಡೀ ಕತೆ ಮುಗಿದ ಮೇಲೆ It came out as a very strong revenge story. So ಆವಾಗ ಇದಕ್ಕೆ ನಾನಿನ್ನ ಬಿಡಲಾರೆ ಅಂತ ಹೆಸರಿಟ್ರೆ ಭಾಳ ಆಪ್ಟ್ ಆಗಿರುತ್ತೆ ಅನಿಸಿ ನಾವು ಇಟ್ಟಿದ್ವಿ.
ಬೇರೆ ಯಾರೆಲ್ಲ ಇರ್ತಾರೆ, ಎಲ್ಲಿ ಶೂಟಿಂಗು, ಎಷ್ಟು ದಿನ?
ಸರ್, ಇದು ತುಂಬ ಒಳ್ಳೆ ಸ್ಟಾರ್ ಕಾಸ್ಟ್ ಇದೆ. ಇನ್ನು ಕಿಶೋರ್ ಇದ್ದಾರೆ ಇದರಲ್ಲಿ, ಮಕರಂದ್ ದೇಶಪಾಂಡೆ ಇದ್ದಾರೆ. ಒಂದು ಪಾತ್ರಕ್ಕೆ ನಾವು ಇವ್ರನ್ನ ನಾಜರ್ ಅವ್ರನ್ನ ಕೂಡ ಟ್ರೈ ಮಾಡ್ತಾ ಇದ್ದೀವಿ. ಸೊ ಕಿಶೋರ್ ಅವರು ಒಪ್ಕೊಂಡಿದ್ದಾರೆ, ಮಕರಂದ್ ದೇಶಪಾಂಡೆ ಅವರು ಒಪ್ಕೊಂಡಿದ್ದಾರೆ. ಅವ್ರು ಅನಿವಾರ್ಯ ಕಾರಣ ಬೇರೆ ಬೇರೆ ಶೂಟಿಂಗಲ್ಲಿ ಇರೋದ್ರಿಂದ ಬೇರೆ ಬಂದಿಲ್ಲ. ನಮ್ಮ ಶರತ್ ಲೋಹಿತಾಶ್ವ ಇದ್ದಾರೆ. ಸೊ ಸ್ಟಾರ್ ಕಾಸ್ಟ್ ತುಂಬ ಚೆನ್ನಾಗಿದೆ. ಆಮೇಲೆ ಒಂದು ಚಿಕ್ಕ ಮಗು ಬೇರೆ ಬರುತ್ತೆ, ಅದು ಒಂದು ದೊಡ್ಡ ಕ್ಯಾರೆಕ್ಟರ್ ಇದೆ ಅದರಲ್ಲಿ. 35 ದಿವಸ, 34ರಿಂದ 35 ದಿವಸ ಸಾಗ ಶಿವಮೊಗ್ಗ ಹತ್ರ ಹೊಸನಗರ ಅಂತ ಅಲ್ಲೊಂದು 150 ವರ್ಷದ ಹಳೆ ಕಾಲದ ಕಂಬದ ಮನೆ ಸಿಕ್ಕಿದೆ. ಅದೇ ಮೇಯ್ನ್ ಇದು ನಡೆಯೋದು. ಅದು ಬಿಟ್ಟು ಒಂದೆರಡು ದಿವಸ ಬೆಂಗಳೂರಲ್ಲಿ ಶೂಟಿಂಗ್ ಇರುತ್ತೆ.
ನಿಮ್ಮ ಪಾತ್ರ ಏನಾಗಿರುತ್ತೆ?
ರಾಘವ್ ಶರ್ಮಾ ಅಂತ ಒಂದು ಕ್ಯಾರೆಕ್ಟ್ರು, ಒಂದು ಮಗುವಿನ ತಂದೆ, ನನ್ನ ವೈಫ್ ಪಾತ್ರನ ಇವ್ರು ಮಾಡ್ತಾ ಇದ್ದಾರೆ. ಸೊ ಅಷ್ಟು ಹೇಳಬಲ್ಲೆ. ಅದು ಒಬ್ಬ ಸಾಫ್ಟ್ವೇರ್ ಇಂಜಿನಿಯರು, ಕಾರಣಾಂತರಗಳಿಂದ ಇಲ್ಲಿ ತನ್ನ ಹುಟ್ಟೂರಿಗೆ ಬರಬೇಕಾಗತ್ತೆ. ಅಲ್ಲಿ ಇದ್ರದ್ದಾಗೋದು ಕತೆ ಆಗ್ತಾ ಇದೆ.
ಸಾಂಗ್ಸ್ ಎಲ್ಲ?
3 ಸಾಂಗ್ಸ್ ಇದೆ. ವಾಸುಕಿ ವೈಭವ್ ಅವರ ಮ್ಯೂಸಿಕ್ ಇದೆ. ಸೊ DOP Krishna Bhanjan ಅಂತ ನಮ್ಮ ನಾಣಿ ಮದುವೆ ಪ್ರಸಂಗಕ್ಕೂ ಮಾಡಿದರು. ಅವ್ರದ್ದು ಏನಂದರೆ, ಅವರು India's top number 1 ad cameraman. ಈ ನೈಕಿ ಆ್ಯಡ್ಸ್ ಎಲ್ಲ ಅವರೇ ಮಾಡೋದು. ಆದರೆ ಅವ್ರು ಕನ್ನಡಿಗರು. ಅವ್ರ ತಾಯಿದು ಒಂದೇ ಆಸೆ, ನನ್ನ ಮಗ ಕನ್ನಡ ಸಿನಿಮಾ ಮಾಡಬೇಕು ಅಂತ. ಸೊ ಹಾಗಾಗಿ ಅವರು ಒಂದು ದಿವಸದ ಫೀಸು ಕೂಡ ನಾವು ಇಡೀ ಸಿನಿಮಾಗೆ ಅಫೋರ್ಡ್ ಮಾಡೋಕ್ಕಾಗಲ್ಲ. ಆದರೂ ಅವರು ನಮಗೋಸ್ಕರ ಬಂದು ಮಾಡ್ತಾ ಇದ್ದಾರೆ. So is a very brilliant cameraman. ಇನ್ನು ಆರ್ಟು ಮಿಕ್ಕಿದ್ದ ಇದೆಲ್ಲ ಇನ್ನು ಆಯ್ಕೆ ನಡೀತಾ ಇದೆ.